Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಪ್ರಸಿದ್ಧ ಗಾಯಕಿ ನಂದಿನಿಯವರನ್ನ ಸ್ವಾಗತಿಸ್ತಾ ಇದ್ದೀವಿ.
ನಮಸ್ತೆ ಸರ್.
ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Nandini Sireesh ಅಂತ. ನಾನು ಬೆಂಗಳೂರಿಂದ ಬಂದಿದ್ದೇನೆ.
ತಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತ.
Thank you.
ಮತ್ತೊಬ್ಬ ಗಾಯಕ ನಮ್ಮ ಜೊತೆಗೆ ಬಂದಿದ್ದಾರೆ ಹಾಡೋದಕ್ಕೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರೋಹನ್ ಜೆ ಗೌಡ. ನಾನು ಬೆಂಗಳೂರಿನಿಂದ ಬಂದಿದ್ದೇನೆ.
ರೋಹನ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ನಮ್ಮ ವಾದ್ಯ ವೃಂದದ ಗೆಳೆಯರಾದಂಥ ಮ್ಯಾಂಡೋಲಿನ್ ಹರೀಶ್ ರವ್ರಿಗೂ ಕೂಡ ಸ್ವಾಗತ. ತಬಲಾ ವಾದಕರಾದಂಥ ಮಾರುತಿರವ್ರಿಗೂ ಕೂಡ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನ ಉಮಾಪ್ರಸಾದ್ರವ್ರಿಗೂ ಕೂಡ ಸ್ವಾಗತ. ಕೊಳಲು ವಾದಕರಾದಂಥ ಗಣೇಶ್ರವ್ರಿಗೂ ಕೂಡ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಕಿರಣ್ರವ್ರಿಗೂ ಸ್ವಾಗತ. ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಬನ್ನಿ ಅಪರೂಪದ ಹಾಡುಗಳನ್ನು ಇವತ್ತು ಕೇಳೋಣ. ಮೊದಲಿಗೆ ನಂದಿನಿ ಮೇಡಮ್ ಅವರು, ನೀವು ಹಾಡ್ತಾ ಇದ್ದೀರಿ.
ಹೌದು ಸರ್.
ಯಾವ ಹಾಡನ್ನು ಹಾಡ್ತೀರಿ?
ಮೈಸೂರ ಮಲ್ಲಿಗೆ ಚಿತ್ರದಿಂದ KS Narasimhaswamy ಸಾಹಿತ್ಯದ ಸಂಗೀತ ಸಿ ಅಶ್ವಥ್ ಅವ್ರದ್ದು ಹಕ್ಕಿಯ ಹಾಡಿಗೆ ಹಾಡು ತೊಗೊಂಡಿದ್ದೀನಿ ಸರ್.
ಹಾಂ, ಹೌದು, ಆಹಾ, ಎಷ್ಟು ಚೆನ್ನಾಗಿದೆ ಅಲ್ಲ, ಮಧುರವಾದ ಹಕ್ಕಿಯ ಹಾಡಿಗೆ ದನಿಗೂಡುವ ಆಸೆ, ನಾನಾಗುವ ಆಸೆ.
ಎಸ್,
ನರಸಿಂಹಸ್ವಾಮಿಯವರ ರಚನೆ, ಅಶ್ವತ್ಥರವರ ರಾಗ ಸಂಯೋಜನೆ. ಇದನ್ನು ಹಾಡಿದವರು ಕೋಗಿಲೆ, ಕೋಗಿಲೆ ಹಕ್ಕಿ, ಅದೊಂದು ಕೋಗಿಲೆ.
ಎಸ್ ಜಾನಕಿ ಅಮ್ಮ ಸರ್. Yes sir.
ಆ ಕೋಗಿಲೆಯನ್ನು ನೆನೆಸ್ಕೊಳ್ತಾ ಈ ಭಾರತ ಕಂಡಂಥ ಅದ್ಭುತವಾದಂಥ ಗಾಯಕಿ ಆ ತಾಯಿಯನ್ನು ನೆನೆಸ್ಕೊಳ್ತಾ ಆ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ.
S.
ಬನ್ನಿ ಕೇಳೋಣ, ಹಕ್ಕಿಯ ಹಾಡಿಗೆ ದನಿಗೂಡುವ ಆಸೆ.
ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ, ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ, ನಾನಾಗುವ ಆಸೆ.
ರೇ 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 ರಾ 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 ರೇ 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 ರಾ
ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ, ಮಿಂಚಾಗುವ ಆಸೆ.
ರೇ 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 ರಾ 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 ರೇ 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 ರಾ.
ತೋಟದ ಕಂಪಿನ ಉಸಿರಲಿ ತೇಲುವ ಜೇನಾಗುವ ಆಸೆ. ತೋಟದ ಕಂಪಿನ ಉಸಿರಲಿ ತೇಲುವ ಜೇನಾಗುವ ಆಸೆ. ಕಡಲಿನ ನೀಲಿಯ ನೀರಲಿ ಬಳುಕುವ ಮೀನಾಗುವ ಆಸೆ, ಮೀನಾಗುವ ಆಸೆ. ಸಿಡಿಲನು ಕಾರುವ ಬಿರುಮಳೆ ಗಂಜದೆ ಮುನ್ನಡೆಯುವ ಆಸೆ.
ಸಿಡಿಲನು ಕಾರುವ ಬಿರುಮಳೆಗಂಜದೆ ಮುನ್ನಡೆಯುವ ಆಸೆ, ನಾಳೆಯ ಬದುಕಿನ ಇರುಳಿನ ತಿರುವಿಗೆ ದೀಪವ ನೀಡುವ ಆಸೆ, ದೀಪವ ನೀಡುವ ಆಸೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ, ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ, ನಾನಾಗುವ ಆಸೆ, ನಾನಾಗುವ ಆಸೆ, ನಾನಾಗುವ ಆಸೆ, ನಾನಾಗುವ ಆಸೆ.
ಧನ್ಯವಾದಗಳು ನಂದಿನಿ ಮೇಡಮ್ ಅವರೇ. ಭಾಳ ಸೊಗಸಾದ ಗೀತೆ ಇದು, ಸೊಗಸಾಗಿ ಹಾಡಿದ್ರಿ. ಅಷ್ಟೇ ಅದ್ಭುತವಾದಂಥ ರಾಗ ಸಂಯೋಜನೆ, ಅಷ್ಟೇ ಅದ್ಭುತವಾದಂಥ ಸಾಹಿತ್ಯ. ಮತ್ತೊಂದು ಗೀತೆಯನ್ನು ಕೇಳೋಣ ರೋಹನ್ ರವರ ಧ್ವನಿಯಲ್ಲಿ. ರೋಹನ್, ಯಾವ ಗೀತೆಯನ್ನು ಹಾಡ್ತಿದ್ರಿ?
ಒಂದು ಭಾವಗೀತೆ, ಅಮ್ಮ ಎಂಬ ಮಾತಿಗಿಂತ ಅಂತ.
ಅಮ್ಮ ಎಂಬ ಮಾತಿನಿಂದ. ಇದು ಬರೆದವ್ರು ಯಾರು ಅಂತ?
ದೊಡ್ಡ ರಂಗೇಗೌಡರು.
ದೊಡ್ಡರಂಗೇಗೌಡರ ರಚನೆ, ಸಂಗೀತ
ಸಂಗೀತ ಅದು ಭಾವಗೀತೆ ಅಲ್ವಾ, ಸೊ ಕಾಲೇಜಲ್ಲೇ ಹಾಡಿದ್ದೀನಿ.
ಕಾಲೇಜಲ್ಲಿ ಅಭ್ಯಾಸ ಮಾಡಿದಿರಿ.
ಹಾಂ.
ನೋಡೋಣ, ಈ ಹಾಡನ್ನು ಕೇಳೋಣಂತೆ, ಅಮ್ಮ ಎಂಬ ಗೀತೆಯನ್ನು.
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾಯೆ ಲಭಿಸಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?
ಹಾಲು ಕುಡಿಸಿ ಹೃದಯ ಮಿಡಿಸಿ ಪ್ರೀತಿ ಉಣಿಸಿ ಮನಸ್ಸಿಗೆ, ಹಾಲು ಕೂಡಿಸಿ ಹೃದಯ ಮಿಡಿಸಿ ಪ್ರೀತಿ ಉಣಿಸಿ ಮನಸ್ಸಿಗೆ, ಬಾಳತೇದು ಮಕ್ಕಳಿಗೆ, ಬಾಳತೇದು ಮಕ್ಕಳಿಗೆ, ಬೆರೆತಳೆಲ್ಲ ಕನಸಿಗೆ. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಎಲ್ಲಿದೆ? ಬೇರೆ ಮಂತ್ರ ಎಲ್ಲಿದೆ? ಬೇರೆ ಮಂತ್ರ ಎಲ್ಲಿದೆ?
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಎಷ್ಟು ಸೊಗಸಾದ ಸಾಹಿತ್ಯ, ಅಷ್ಟೇ ಸಂಗೀತ ಕೂಡ ಅದ್ಭುತವಾಗಿದೆ. ರೋಹನ್ ಭಾಳ ಚೆನ್ನಾಗಿ ಹಾಡಿದ್ರಿ, ಅನುಭವಿಸಿ. ಅಮ್ಮನಿಗೆ ಇದು ಡೆಡಿಕೇಟ್ ಮಾಡಿದ್ರೆ ಅಂತ ಅನ್ಕೊಂಡು ಅಲ್ವಾ?
ಹಾಂ ಸರ್. ಹಾಂ ಸರ್.
ಅಮ್ಮ ನೋಡ್ತಾ ಇರ್ತಾರೆ TV?
ಹಾಂ ಸರ್, ನೋಡ್ತಾ ಇರ್ತಾರೆ ಸರ್.
ನೋಡ್ತಾ ಇರ್ತಾರೆ. ಸಂತೋಷ, ಭಾಳ ಒಳ್ಳೆ ಗೀತೆಯನ್ನು ಹಾಡಿದ್ರಿ ರೋಹನ್, ಒಳ್ಳೆಯದಾಗಲಿ. ಮತ್ತೊಂದು ಗೀತೆಯನ್ನು ನಂದಿನಿ ಮೇಡಮ್ ಅವ್ರ ಧ್ವನಿನಲ್ಲಿ ಕೇಳೋಣಂತೆ. ಮೇಡಮ್, ಯಾವ ಹಾಡನ್ನು ಹಾಡ್ತೀರಿ?
ಸರ್, ಇದು ಆಷಾಢ ಮಾಸ ಬಂದಿತ್ತಮ್ಮ ಅಂತ, ಸಂಗೀತ GV Atri ಅವ್ರದ್ದು, ಗಾಯನ ಬಂದು ನಮ್ಮ ಮೇಡಮ್ ಮಂಜುಳಾ ಗುರುರಾಜ್ ಅವ್ರದ್ದು.
ಹಾಂ, ಹೌದು, ಹಾಂ, ನೀವು ಅವರ ಶಿಷ್ಯರು ಅಂತ?
ನಾನು ಅವ್ರ ಶಿಷ್ಯೆ ಸರ್.
ಓಕೆ.
ಕರ್ನಾಟಕ ಕ್ಲಾಸಿಕಲ್ ಆಗಿದೆ ನಂದು.
ಇದು ಹಾಂ ಹಾಂ
ಸೊ ಮೇಡಮ್ ಹತ್ರ ಜಾಯಿನ್ ಆಗಿ ಆಲ್ಮೋಸ್ಟ್ ಒಂದು 18 ವರ್ಷ ಕಲ್ತಿದ್ದೀನಿ.
ಹಾಂ ಹಾಂ
ಈಗ ನಮ್ಮದೇ ಒಂದು ತಂಡ ಇದೆ, ಆರೋಹಿ ಅಂತ.
ಆರೋಹಿ ಅಂತ ತಂಡ ಕಟ್ಕೊಂಡಿದ್ದೀರಿ. ಹಾಂ
ಸೊ ನಾವು ಎಲ್ಲ ಕಡೆ ಪ್ರೋಗ್ರಾಮ್ಸ್ ಕೊಡ್ತಾ ಇರ್ತೀವಿ ಸರ್.
ಹಾಂ ಹಾಂ. ಆಷಾಢ ಮಾಸ ಬಂದಿತ್ತ ಒಂದು ಜನಪದ ಗೀತೆ ಇದು.
ಎಸ್, ಹೌದು ಸರ್.
ಹಾಂ, ಅದಕ್ಕೆ ಒಂದಿಷ್ಟು ಹಿನ್ನೆಲೆ ಸಂಯೋಜನೆಯನ್ನು ಮಾಡಿ ಸೊಗಸಾಗಿ ಹಾಡಿದ್ದಾರೆ, ಸೊಗಸಾದ ವಾದ್ಯ ಸಂಯೋಜನೆ ಮಾಡಿದ್ದಾರೆ.
ಹಾಂ,
ಕೇಳೋಣಂತೆ ಆಷಾಢ ಮಾಸ ಬಂದಿತ್ತವ ಗೀತೆಯನ್ನು.
ಖಂಡಿತ ಸರ್.
ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ. ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ. ಎಷ್ಟು ನೆನೆಯಾಲಿ ಅಣ್ಣನ ದೊರೆಯ, ಸುವುನಾರಿ ಸುವೋನಾರಿ ಸುವುನಾರಿ ಸುವೋನಾರಿ. ಅರಕೇರಿ ಬನ್ನೂರು ಅದೇ ನನ್ನ ತವರೂರು, ಅರಕೇರಿ ಬನ್ನೂರು ಅದೇ ನನ್ನ ತವರೂರು. ಸರಕಾನಿ ಎದ್ದು ಬರುತ್ತೀ, ಸರಕಾನಿ ಎದ್ದು ಬರುತ್ತೀ, ಸರಕಾನಿ ಎದ್ದು ಬರುತ್ತೀ ಅಣ್ಣಯ್ಯ, ಸರಿ ಕಾಣು ನಿನ್ನ ದೊರೆತಾನ. ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ. ಕೆಂದೆತ್ತು ಕೈಯಲ್ಲಿ ಕೆಂಪಂಗಿ ಮೈಯಲ್ಲಿ, ಕೆಂದೆತ್ತು ಕೈಯಲ್ಲಿ ಕೆಂಪಂಗಿ ಮೈಯಲ್ಲಿ, ಚಿನ್ನದ ಬಾವಲಿಯ ತಕೊಂಡು, ಚಿನ್ನದ ಬಾವಲಿಯ ತಕೊಂಡು, ಚಿನ್ನದ ಬಾವಲಿಯ ತಕೊಂಡು ತಂಗಿಯ ಕರಿಯೋಕೆ ಬರುತ್ತಾನೆ ಅಣ್ಣಯ್ಯ. ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ.
ತವರೂರ ದಾರೀಲಿ ತೆಗೆ ಸಣ್ಣ ಬಾವಿಯ, ತವರೂರ ದಾರೀಲಿ ತೆಗೆ ಸಣ್ಣ ಬಾವಿಯ, ಅಕ್ಕ ತಂಗೀರೋ ತಿರುಗಾಡು, ಅಕ್ಕ ತಂಗೀರೋ ತಿರುಗಾಡು, ಅಕ್ಕ ತಂಗೀರು ತಿರುಗಾಡು ಬಾವಿ, ತೆಗೆ ಸಣ್ಣ ಕಲ್ಯಾಣದ ಬಾವಿಯ. ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ. ತವರೂರ ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ತವರೂರ ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ ದಾರೀಲಿ ಬಿಸಿಲಿನ ಬೇಗೆಯು ಸುಡಲಿಲ್ಲ. ಆಷಾಢ ಮಾಸ ಬಂದಿತಮ್ಮ, ತೌರಿಂದ ಅಣ್ಣ ಬರಲಿಲ್ಲ. ಎಷ್ಟು ನೆನೆಯಾಲಿ ಅಣ್ಣನ ದಾರಿಯ, ಸುವೋನಾರಿ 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 ಸುವೋನಾರಿ.
ಆಷಾಢ ಮಾಸ ಬಂದಿತ್ತವ, ಅಣ್ಣ ಬರಲಿಲ್ಲ ಕರಿಯಾಕ. ಆ ಹಾಡಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಸಾಹಿತ್ಯ. ನನ್ನ ಅಕ್ಕ ತಂಗಿ ಓಡಾಡೋ ಜಾಗದಲ್ಲಿ ಒಂದು ಒಳ್ಳೆ ಬಾವಿ ತೆಗೆಸು ಅಂತ. ಹಿಂದಿನ ಕಾಲದಲ್ಲಿ ನೀರು ತುಂಬೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿರ್ತಿತ್ತು ಹೆಣ್ಮಕ್ಳಿಗೆ. ಇಡೀ ಮನೆಗೆ ಬೇಕಾದ ನೀರೆಲ್ಲ ಬಾವಿಂದನೇ ಸೆದ್ಕೊಂಡು ಬರಬೇಕಾಗಿತ್ತು. ಹೆಣ್ಮಕ್ಳ ಕಷ್ಟ ಅಲ್ವಾ, ಬಾವಿ ತೆಗ್ಸೋಣ ಅಂತ ಹೇಳುವಂಥದ್ದು.
ಖಂಡಿತ ಸರ್.
ಸೊಗಸಾಗಿ ಹಾಡಿದ್ರಿ ನಂದಿನಿ ಮ್ಯಾಮ್ ಅವರೇ, ಒಳ್ಳೆ ಹಾಡು ಕೂಡ.
Thank you sir.
ಮತ್ತೊಂದು ಗೀತೆಯನ್ನು ಕೇಳೋಣ ಬನ್ನಿ. ರೋಹನ್, ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಇದು ತರವಲ್ಲ ತಗಿ ನಿನ್ನ ತಂಬೂರೀಶ್ವರ.
ಸಂತ ಶಿಶುನಾಳ ಶರೀಫರ ಗೀತೆ ತರವಲ್ಲ ತೆಗಿನಿನ್ನ ತಂಬೂರಿ ಸ್ವರ ಗೀತೆಯನ್ನು ರೋಹನ್ ಅವರ ಧ್ವನಿನಲ್ಲಿ ಕೇಳೋಣ ಬನ್ನಿ.
ರೇ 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 ರಾ ಆ.
ರೇ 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 ರಾ ರೇ ರೇ ರಾ ರಾ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ. ರಾ.
ರೇ ರೇ ರಾ ರೇ ರೇ ರಾ ರಾ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನ್ನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ರೇ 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 ರಾ ರೇ ರೇ ರಾ ರೇ ರಾ ರೇ ರೇ ರಾ.
ಭಾಳ ಎನರ್ಜಿ ಬೇಕಲ್ವ ಈ ಹಾಡಿಗೆ? ಅಶ್ವಥ್ ಸರ್ ಬಂದ್ಬಿಡ್ತಾರೆ ಆಗಾಗ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕಡೆ. ಇದು ನಿಜವಾಗ್ಲೂ ನಾನು ಅಬ್ಸರ್ವ್ ಮಾಡಿರೋದೇನು ಗೊತ್ತಾ, ಕರ್ನಾಟಕದಲ್ಲಿ ಅಶ್ವಥ್ ಸರ್ ಅವ್ರನ್ನ ತುಂಬ ಜನ ಅನುಕರಣೆ ಮಾಡ್ತಿರ್ತಾರೆ. ನೀವು ಕೇರಳದಲ್ಲಿ ಹೋಗಿ ನೋಡಿ, ಯೇಸುದಾಸ್ ಅವ್ರನ್ನ ಅನುಸರಣೆ ಮಾಡ್ತಿರ್ತಾರೆ, ಹೌದಲ್ಲ? ನಾನು ಅಬ್ಸರ್ವ್ ಮಾಡಿರೋದು, ತುಂಬ ಅಬ್ಸರ್ವ್ ಮಾಡಿರೋದು ಗಾಯಕರನ್ನ. ಯಾಕಂದರೆ ಅಷ್ಟು ಪ್ರಭಾವವನ್ನು ಗಾಯಕರ ಮೇಲೆ ಬೀರಿರೋದು ನಮ್ಮ ಅಶ್ವಥ್ ಸರು, ದೇಸಿ ಗಾಯಕರುಗಳಿಗೆ ಅದರಲ್ಲೂ.
ಶ್ರೀ ಅಶ್ವಥ್ ಅವರು.
ಧನ್ಯವಾದಗಳು ರೋಹನ್ ಅವರೇ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಬಂದು ಸೇರಿಕೊಂಡು ಒಳ್ಳೆ ಹಾಡನ್ನು ಹಾಡಿದಂಥ ಖ್ಯಾತ ಗಾಯಕರಾದಂಥ ಶ್ರೀಮತಿ ನಂದಿನಿಯವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ಯುವ ಗಾಯಕ, ಭಾಳಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ನಿಮ್ಮ ಆ ಸಂಗೀತ ಸಾಧನೆ ಪಯಣ ಇನ್ನಷ್ಟು ಎತ್ತರೆತ್ತರವಾಗಿ ಬೆಳೀಲಿ ಅಂತ ಹೇಳ್ತಾ ನಿಮಗೂ ಕೂಡ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ವಂದನೆಗಳು.
ಧನ್ಯವಾದ ಸರ್.
Thank you.
ಪ್ರಿಯ ವೀಕ್ಷಕರೇ, ಮತ್ತಷ್ಟು ಹಾಡುಗಳೊಂದಿಗೆ ನಾವು ಮುಂದೆ.